Hi friends, welcome back to my YouTube channel Adya jewellery vlog. ಯಾರಿದು ಜೊತೆ ಕರ್ಕೊಂಬಂದ್ಯಾಳೆ ಅಂತ ನೋಡ್ತಿದ್ದೀರಲ್ವಾ? ತುಂಬ ಸಲ ವಿಡಿಯೋಸಲ್ಲಿ ಹೇಳ್ತಾ ಇದ್ದೆ ನನ್ನ ಫ್ರೆಂಡ್ ಇಂದು ಇಂದು ಅಂತ ಹೇಳ್ಬಿಟ್ಟು. ಅದೇ ಇಂದು, ಇದು ನನ್ನ ಫ್ರೆಂಡ್ ಇಂದು. ಇವತ್ತು ಪಾಪು ಅವ್ರದ್ದು ಮುಡಿ ಕೊಡೋ ಶಾಸ್ತ್ರ ಇದೆ, ಅದಕ್ಕೆ ಅಂತ ಬಂದಿದ್ವಿ. ಅವ್ರದ್ದು ಮತ್ತು ಅವ್ರದ್ದು ಇವ್ರ ಕಡೆ ಹೆಂಗಿದ್ದು ಎರಡು ಮಕ್ಕಳಾಗೋರ್ಗು
ನಮ್ಮ ಕಡೆ ಎಲ್ಲ ಎರಡು ಮಕ್ಕಳು. ಹ್ಮ್. ಮುಡಿ ಕೊಡಲ್ಲ.
ಶಾಸ್ತ್ರ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು, ಅದೊಂದು ಅಂತ ಹೇಳ್ಬಿಟ್ಟು ಇವಳ ಅಕ್ಕ ಪಾಪು ಹುಟ್ಟಾಗಿಂದನೇ ಹೇಳ್ಕೊಂಡಿದ್ಲು, ಇಲ್ಲ ಬರಬೇಕು ನೀನು ಬರಬೇಕು ಅಂತ. ಅದಕ್ಕೆ ಇವತ್ತು ಇಷ್ಟು ಬೇಗ ಎದ್ದು ರೆಡಿಯಾಗಿ ಬಂದಿದ್ದೀವಿ.
ದೇವಸ್ಥಾನ ತೋರಿಸು.
ನೆಕ್ಸ್ಟ್ ಇಲ್ಲಿ ಚಿಕ್ಕಬಳ್ಳಾಪುರದ ಹತ್ರ ದೇವಸ್ಥಾನ ಇದಿರೋದು.
ಹ್ಮ್.
ಚೆನ್ನಾಗಿದೆ ಅಂತ, ಹಳ್ಳಿ ವಾತಾವರಣ ಫುಲ್ಲು ಚೆನ್ನಾಗಿದೆ. ಇನ್ನು ಇವಾಗಿನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಪೂಜೆ ಎಲ್ಲ. ನಮ್ಮ ಕಡೆ ಒಂಥರ ಇರುತ್ತೆ, ನಿಮ್ಮ ಕಡೆ ಏನೋ ವೈಟ್ ಸೀರೆ ಹಾಕೋತಾರೆ ಹಂಗೆ ಹಿಂಗೆ ಅಂತ ಏನೋ ಹೇಳ್ತಾ ಇದ್ಲು.
ಹ್ಮ್. ಇದಾದ್ಮೇಲೆ ನೆಕ್ಸ್ಟ್ ಸ್ಯಾರಿ ವೈಟ್ ಸ್ಯಾರಿ.
ನೆಕ್ಸ್ಟ್ ಸ್ಯಾರಿ ಅಂತ ಅದು ಏನೋ ನಮಗೂ ಗೊತ್ತಿಲ್ಲ, ಅದು ನೋಡಬೇಕು ಅಂತಲೇ ಹೇಳ್ಬಿಟ್ಟು ನಾನು ಬಂದಿರೋದು. ನಮ್ಮ ಕಡೆ ಒಂಥರ ಮಾಡ್ತಾರೆ, ಇವ್ರ ಕಡೆ ಯಾವ ಥರ ಮಾಡ್ತಾರೆ ಅಂತ ನೋಡೋಣ ಅಂತ ಬಂದಿದ್ದೀನಿ. ನೋಡೋಣ ಹೆಂಗೆ ಮಾಡ್ತಾರೆ ಅಂತ.
ಲಾಸ್ಟ್ವರೆಗೂ ನೋಡು.
ಹೌದು, ಇಂದು ಹೇಳ್ದಂಗೆ ನನಗೆ ತುಂಬ ಡಿಫ್ರೆಂಟ್ ಅಂತ ಅನಿಸ್ತು. ನಮ್ಮ ಕಡೆ ಎಲ್ಲ ಈ ಥರ ಮಾಡಲ್ಲ, ಜಸ್ಟ್ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬಿಟ್ಟು ಮತ್ತು ಸ್ವಲ್ಪ ಜನ ಎಲ್ಲ ಕರೆದು ಪೂಜೆ ಮಾಡಿಸಿ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಮುಡಿ ಏರಿಸ್ತೀವಿ. ಬಟ್ ಇವ್ರ ಕಡೆ ಏನೋ ಒಂಥರ ಡಿಫ್ರೆಂಟಾಗೆಲ್ಲ ಶಾಸ್ತ್ರ ಮಾಡ್ತಾಯಿದ್ರು. ಅವರ ದೊಡ್ಡಮ್ಮಂಗೆ ಅವ್ರಿಗೆಲ್ಲ ಹಾರ ಹಾಕಿ ಈ ಥರ ಬಿಳಿ ಒಂದು ಸೀರೆ ಮತ್ತು ಪಂಚೆಗಳನ್ನೂ ಕೂಡ ಹಾಕಿದ್ರು. ಎಲ್ಲ ಕೂಡ ವೈಟ್ ಡ್ರೆಸ್ಸಸ್ನೇ ಹಾಕಿದ್ರು. ಮತ್ತು ಮುಂದೆ ಒಂದು ಆಂಟಿ ಬೇವಿನ ಸೊಪ್ಪಲ್ಲಿ ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡು ಹೋಗ್ತಾಯಿದ್ರು. ಈ ಥರ ಇವ್ರದ್ದು ಶಾಸ್ತ್ರ ಇತ್ತು. ಬಟ್ tamilunadu ಕಡೆ ಡಿಫ್ರೆಂಟ್ ಏನೋ ಒಂಥರ ನಂಗೆ ಇದು ನೋಡೋಕ್ಕೆ ಖುಷಿ ಖುಷಿ ಅಂತ ಅನಿಸ್ತಾ ಇತ್ತು. ಆ ಫ್ಯಾಮಿಲಿನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ತುಂಬ ದೊಡ್ಡ ಫ್ಯಾಮಿಲಿ ಅವ್ರದ್ದು, ಎಲ್ಲರೂ ಕೂಡ ಬಂದಿದ್ರು. ಆ ಫ್ಯಾಮಿಲಿ ಬಾಂಡಿಂಗ್ ನೋಡೋಕ್ಕೇ ಖುಷಿ ಆಗ್ತಿತ್ತು. ಅದ್ರಲ್ಲಿ ನನಗೆ ಈ ಮಕ್ಳುಗಳಂತೂ ತುಂಬ ಇಷ್ಟ ಆಯಿತು. ಎಲ್ಲರೂ ಕೂಡ ಅವ್ರು ಕನ್ನಡದಲ್ಲೂ ಮಾತಾಡ್ತಾ ಇದ್ರು. ಆ್ಯಂಡ್ ಅದರಲ್ಲೂ ಸ್ಪೆಷಲ್ ಆಗಿ ಇಬ್ಬರು ಇದಾರಲ್ಲ ಅಕ್ಕ ತಂಗಿರು, ಇವ್ರು ನಂಗೆ ತುಂಬಾ ಇಷ್ಟ ಆದರು. ಎಷ್ಟು ಚೆನ್ನಾಗಿದೆ ಡ್ರೆಸ್ ಇವ್ರದ್ದು, ಆ್ಯಂಡ್ ಇಬ್ಬರು ಕೂಡ ಎಷ್ಟು ಚೆನ್ನಾಗಿದ್ದಾರೆ ಅಂತ ಅನಿಸ್ತು. ಎಲ್ಲರೂ ಕೂಡ ಪುಟ್ ಪುಟಾಣಿಯಾಗಿ ಮುದ್ದು ಮುದ್ದಾಗಿದ್ರು. ಈ ಕಡೆ ನೋಡ್ತಾ ಇದ್ರೆ ಇಂದೂರ್ ಮನೆದು ಶಾಸ್ತ್ರ ಕೂಡ ನಡೀತಾ ಇತ್ತು. ಫುಲ್ ಇದೇ ಥರ ಇವರು ಹಾಸ್ಕೊಂಡು ಹಾಸ್ಕೊಂಡೇನೆ 3 ರೌಂಡು ಸುತ್ತ ಹಾಕೊಂಡು ಬಂದರು. ಅಷ್ಟೊತ್ತಿಗಾಗಲೇ ಪಾಪ ಮಕ್ಕಳೆಲ್ಲ ಮಲ್ಕೊತಾ ಇದ್ವು, ಸುಸ್ತಾಗಿ ಹೋಗ್ಬಿಟ್ಟಿದ್ರು. ಹಂಗೆ ಸುತ್ತಾಕೊಂಡು ಬರೋದಕ್ಕೆ ಇಂದು ಮಗ ಸ್ಟಾರ್ಟ್ ಮಾಡ್ಕೊಂಬಿಟ್ಟು ಅಳೋದನ್ನ. ನಾನಂತೂ ಅವಳಿಗೆ ಕೇಳ್ತಾ ಇದ್ದೆ, ನೀನು ಹೆಂಗೆ ಮಗುನ ಮೇಂಟೈನ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು. ಯಾಕಂದರೆ ಆ ಮಗು ಅವಳನ್ನ ಬಿಟ್ಟು ಬೇರೆ ಯಾರ ಹತ್ರನೂ ಹೋಗೋದೇ ಇಲ್ಲ, ಫುಲ್ಲು ಅಳು ಅಳು, ಅವಳ ಹತ್ರನೇ ಇರಬೇಕು. ಯಪ್ಪ ನನಗಂತೂ ಹಿಂಗಾಗಲ್ಲ ಅಂತ ಅವಳಿಗೆ ಹೇಳ್ತಾ ಇದ್ದೆ. ನೆಕ್ಸ್ಟ್ ಇಲ್ಲಿಗೆ ಆರತಿ ಮಾಡ್ಕೊಂಡು ಮತ್ತೆ ಒಳಗಡೆ ಅವ್ರನ್ನ ಕರ್ಕೊಂಡು ಬಂದರು. ನೆಕ್ಸ್ಟು ಒಂದು ಶಾಸ್ತ್ರ ನೋಡ್ಬಿಟ್ಟು ನನಗೆ ನಮ್ಮ ಕಡೆ ಈ ಥರ ಇಟ್ಬಿಟ್ಟು ಸೀಮಂತ ಮಾಡ್ತಾರೆ, ಪ್ರೆಗ್ನೆಂಟ್ನ ಕೂರಿಸ್ಬಿಟ್ಟು ಈ ಥರ ಮುಂದೆ ಇಟ್ಬಿಟ್ಟು ಸೀಮಂತ ಮಾಡ್ತಾರೆ. ಬಟ್ ಇವ್ರ ಕಡೆ ಇದನ್ನ ಈ ಥರ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ರು. ಇಂದು ಮಗ ಇವತ್ತಂದ್ರೆ ಭಾನುವಾರ ಹುಟ್ಟಿರೋದ್ರಿಂದ ಸೊ ಭಾನುವಾರನೇ ಮುಡಿಯೇರ್ಸೋದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾತ್ರ ಅವ್ರ ಮಾವನ ಕೈಲಿ ಕಟ್ ಮಾಡಿಸಿದ್ರು. ಇಬ್ರು ಕೂಡ ಅದೇ ಥರನೇ ಮಾಡಿಸಿದ್ರು. ಅಷ್ಟೊತ್ತಿಗೆ ಆ ಮಗು ಅಂತೂ ತುಂಬ ಅಳ್ತಾ ಇದ್ದ ಅವನು, ಯಪ್ಪ ಅಂತ ಅನ್ಸ್ಬಿಡ್ತು. ಪಾಪ ಇಂದು ಹೆಂಗೆ ಮೇಂಟೈನ್ ಮಾಡ್ತಾಳೋ ನಂಗಂತೂ ಗೊತ್ತಿಲ್ಲ. ನೆಕ್ಸ್ಟ್ ಅಷ್ಟೊತ್ತಿಗಾಗ್ಲೇ ನಂಗೆ ಟೈಮ್ ಆಗ್ತಾ ಬಂತು. ಅದಕ್ಕೆ ಅವಳು ತಂದಿರುವಂಥ ಸೀರೆನ ಕೊಟ್ಬಿಟ್ಟು ಅರ್ಶಿನ ಕುಂಕುಮ ತೊಗೊಂಡ್ಬಿಟ್ಟು ನಾನು ಅಲ್ಲಿಂದ ಹೊರಟೆ. ಅವಳಂತೂ ಇಲ್ಲ ಇರು ಇರು ಮತ್ತಿನ್ನು ಯಾವಾಗ ಬರ್ತೀಯೋ ಅಂತ ಹೇಳ್ತಿದ್ಲು. ಬಟ್ ನಂಗೆ ಲೇಟಾಗೋಯ್ತು ಅಂತ ಹೊರಟ್ಬಿಟ್ಟೆ. ನಾನು ಹೋದ್ಮೇಲೆ ತುಂಬ ಶಾಸ್ತ್ರ ನಡೆದ್ವಂತೆ, ಬಟ್ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ. ಆ್ಯಂಡ್ ನೆಕ್ಸ್ಟ್ ತುಂಬ ಜನಕ್ಕೆ first quality second quality difference ಗೊತ್ತಿಲ್ಲ. ನೋಡಿ, ಇದು ಫಸ್ಟ್ ಕ್ವಾಲಿಟಿ ಜುವೆಲ್ಲು. ನಾನು ಅಲ್ಲೇ ತೊಗೊಂಡು ವಿಡಿಯೋ ಮಾಡ್ಕೊಂಡಿದ್ದು ಶಾಪಲ್ಲಿ ಇದನ್ನು. ಸೊ ಇದು ಫಸ್ಟ್ ಕ್ವಾಲಿಟಿ ಜುವೆಲ್ ಆ್ಯಂಡ್ ಇದು ಸೆಕೆಂಡ್ ಕ್ವಾಲಿಟಿ ಜುವೆಲ್ಲು. ಸೊ ನೀವು ಇದರ ಕಲರೇ ನೋಡ್ಬೋದು ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಶಾಪ್ಗೂ ಕೂಡ ಬಂದೆ. ಶಾಪ್ನ ಓಪನ್ ಮಾಡಾಯಿತು. ಆ್ಯಂಡ್ ಎಸ್, ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿದೆ, ನೋಡ್ತಾ ಇರ್ಬೋದು. ಇನ್ನು ಮುಂದೆ ನಾನಂತ ಅನ್ಕೊಂಡಿದ್ದೀನಿ, ಹಿಂಗೆ ಕುತ್ಕೊಂಡು ವಿಡಿಯೋ ಮಾಡಿದ್ರೆ ಹಿಂದೆ ಮಾತ್ರ ಕಾಣಿಸುತ್ತೆ, ಬಟ್ ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿದ್ರೆ ಬ್ಯಾಕ್ಗ್ರೌಂಡ್ jewellery ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ಗನ್ನಿಸ್ತು. ಸೊ ಇನ್ನು ಮುಂದೆ ಅದೇ ಥರ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ರಿಂಗ್ ಲೈಟ್ ಕೂಡ ಇದೆ, ಬಟ್ ಅದು ನಾನು ತಗೊಂಡೇ ಬಂದಿಲ್ಲ ಇವತ್ತು. ಶಾಪ್ಗೆ ನೆಕ್ಸ್ಟ್ ಟೈಮ್ ಬರೋವಾಗ ಶಾಪ್ಗೆ ಬರೋವಾಗ ತೊಗೊಂಡು ಬರಬೇಕು. ಆ್ಯಂಡ್ ಇನ್ನು ಮುಂದೆ ತುಂಬ ಲೆಂತಿ ವಿಡಿಯೋ ಹಾಕೋದು ಬೇಡ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಶಾರ್ಟ್ ವಿಡಿಯೋಗಳನ್ನೇ ಹಾಕೋಣ, ಒಂದು 3 to 5 minutes ಮಾತ್ರ. ಇನ್ನು ಮುಂದೆ ನನ್ನ ವಿಡಿಯೋಸ್ ತುಂಬ ಲೆಂತಿಯಾಗಿರಲ್ಲ. ಇಷ್ಟು ಸಹ ಏನು 20 to 25 minutes, 30 minutes ತನಕ ಆಯ್ತಲ್ವಾ. ಇನ್ನು ಮುಂದೆ ಈ ಥರ ವಿಡಿಯೋ ಖಂಡಿತವಾಗೂ ನಿಮಗೆ ಬರಲ್ಲ. ಈ ಥರ ಫುಲ್ಲು ಜ್ಯುವೆಲ್ರಿದು ವಿಡಿಯೋ ನಿಮ್ಗಿನ್ನ ಬರಲ್ಲ. ಆ್ಯಂಡ್ ಜಸ್ಟ್ ಒಂದು 3 to 5 minutes ಈ ಥರದ ವಿಡಿಯೋಸ್ ಮಾತ್ರ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. Because collections skip ಮಾಡ್ತಾರೆ ಕೆಲವರು, ಹಾಗಾಗಿ ಬೇಡ. ಒಂದು ಜಾಸ್ತಿ ಲಾಂಗ್ ಆದರೂ ಪರವಾಗಿಲ್ಲ, ಸಾರಿ ಶಾರ್ಟ್ ಆದರೂ ಪರವಾಗಿಲ್ಲ, ತುಂಬ ಲಾಂಗ್ ಬೇಡ. ಅದರಲ್ಲೇ ಎಕ್ಸ್ಪ್ಲೇನ್ ಮಾಡಿ ಜ್ಯುವೆಲ್ಸ್ನ ತೋರಿಸೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೂ ಗೊತ್ತಾಗ್ತದೆ, ಇದು ಯಾರೋ ಕಮೆಂಟ್ ಮಾಡಿಬಿಡಿ ಇವಾಗ, ಬಳೆ ಹಾಕಿಲ್ಲ ನೀವು ಅಂತ ಹೇಳ್ಬಿಟ್ಟು. ಅದು ಬ್ಯಾಂಗಲ್ ಕೈ ತುಂಬ ಹಾಕಿದ್ದೆ, ಹಾಗಾಗಿ ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ. ಎಸ್, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಶಾಪ್ಗೆ ಬಂದು ಶಾಪ್ನ ಓಪನ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಇನ್ನೊಂದೇನೋ ಹೇಳಬೇಕು ಅಂತ ಅಂದ್ಕೊಂಡೆ. ಇನ್ನು ಮುಂದೆ ನಿಮಗೆ ವಿಡಿಯೋಸ್, ಇವಾಗ ಇಷ್ಟು ದಿವಸ ಏನು ನಾನು ವಿಡಿಯೋಸ್ ಹಾಕ್ತಿಲ್ವ, lengthy videos 20 minutes, 25 minutes, 30 minutes, ಈ ಥರ ವಿಡಿಯೋಸ್ ಖಂಡಿತವಾಗೂ ಬರಲ್ಲ. ಇನ್ನು ಮುಂದೆ jewellery videos ಇಷ್ಟು ದೊಡ್ಡದಾಗಿ ಬರಲ್ಲ. Short videos 3 to 5 minutes ವಿಡಿಯೋಸ್ನ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ. I think ಇಂದು ಫಂಕ್ಷನ್ಸ್ ಎಲ್ಲ ಸೇರಿಸ್ಕೊಂಡು ಇದು ಸ್ವಲ್ಪ ಲೆಂತಿ ಆಗ್ಬೋದು ವಿಡಿಯೋ, ಬಟ್ ಇನ್ನು ಮುಂದೆ ನೆಕ್ಸ್ಟ್ ಡೇಸಲ್ಲಿ ಬರುವಂಥ ವಿಡಿಯೋ 3 to 5 minutes ಮಾತ್ರ ಬರುತ್ತೆ. ಆ್ಯಂಡ್ ಆಲ್ಸೋ ಮುಂದೆ ಇದೇ ಬ್ಯಾಕ್ಗ್ರೌಂಡ್ ನಿಂತ್ಕೊಂಡು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂತಂದ್ರೆ ಇಲ್ಲಿ ಜುವೆಲ್ಸ್ನು ಕೂಡ ನೀವು ನೋಡ್ಬೋದು. ಆ್ಯಂಡ್ ಬ್ಯಾಕ್ಗ್ರೌಂಡ್ jewellery ಬ್ಯಾಕ್ಗ್ರೌಂಡ್ ಏನೋ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ಇನ್ನೊಂದು ಸ್ವಲ್ಪ ಅಂಗಡಿನ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಏನಕ್ಕಂತ ಅಂದ್ರೆ ಇಲ್ಲಿ ಒಂದು ಇದಿದೆಯಲ್ಲ, ಇದಂಗೆ ನೆಸೆಸಿಟಿ ಇಲ್ಲ ಅಂತ ಇವಾಗ ಅನಿಸ್ತಾ ಇದೆ. Because ಚೆನ್ನಾಗಿ ಕಾಣಿಸುತ್ತೆ ಅಂತ ಮಾಡಿದೆ, ಬಟ್ ಇಷ್ಟು ನನ್ನ ಅಂಗಡಿ ಇರೋದು ಇಷ್ಟೇ, ಇಷ್ಟೇ ಅಂಗಡಿ ಇರೋದು. ಸೊ ಹಂಗಾಗಿ ಹಂಗೆ ಓಡಾಡೋಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಅದೇ ಈ ಥರ ಇದನ್ನ ತೆಗ್ಸ್ಬಿಟ್ಟು ಅಲ್ಲೂ ಕೂಡ ಈ ಥರದನ್ನ ಮಾಡಿಸಿದ್ರೆ ಅವಾಗ ಸ್ವಲ್ಪ ಡೆಮೋ ಪೀಸಸ್ನ ಜಾಸ್ತಿ ಇಡ್ಬೋದು. ಆ್ಯಂಡ್ ಆಲ್ಸೋ ಅಂಗಡಿ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇಲ್ಲೂ ಕೂಡ ಸೊ ಇಲ್ಲಿ ಖಾಲಿ ಇದೆಯಲ್ಲ, ಸೊ ಇಲ್ಲೂ ಕೂಡ ಮೇಲ್ಗಡೆ ಅದೇ ಥರ ಮಾಡ್ಸೋಣ ಅಂತ ಇನ್ನೂ ಸ್ವಲ್ಪ ಸ್ವಲ್ಪ ಪ್ಲ್ಯಾನ್ ಇದೆ. ಫಸ್ಟ್ ಅನ್ಕೊಂಡೆ ಸ್ಟಿಕ್ಕರ್ ಅಂಟಿಸೋಣ ಅಂತ ಹೇಳ್ಬಿಟ್ಟು ತಂದು ಅಂಟಿಸ್ದೆ ಕೂಡ, ಬಟ್ ಅದು ಸ್ವಲ್ಪ ಇಲ್ಲಿ ತರಕ್ಲು ತರಕ್ಲು ಥರ ಇದೆ, ಸಾಫ್ಟ್ ಇಲ್ಲ ಗೋಡೆ, ಹಾಗಾಗಿ ಬಿದೋಗ್ತಾ ಇದೆ. ಆ ಥರ ಒಂದು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೇನಾದರೂ ಬೇರೆ ಥರ ಐಡಿಯಾ ಯಾವ್ದಾದ್ರು ಗೊತ್ತಿದ್ರೆ, ಇದನ್ನ ವಿಡಿಯೋದಲ್ಲಿ ಹೇಳೋದಕ್ಕೆ ರೀಸನ್ ಅಂದರೆ ಇದೆ, ನಿಮ್ಗೇನಾದರೂ ಇದು ಬಿಟ್ಟರೆ ಬೇರೆ ಥರ ಐಡಿಯಾ ಯಾರಿಗಾದ್ರು ಗೊತ್ತಿದ್ರೆ ಸೊ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮ್ಮ ಐಡಿಯಾಗಳನ್ನ ತಗೋತೀನಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಈ ಸಲ ಅಂದ್ರೆ ನಿಮಗೆ ತುಂಬಾ ಕಾಂಬೋ ಸೆಟ್ಗಳು ಬಂದಿದೆ. ಬಟ್ ನಾನು ಒಂದು ವಿಡಿಯೋದಲ್ಲಿ ನಿಮಗೆ ಒಂದು 3 to 5 jewels ಮಾತ್ರ ತೋರಿಸ್ತೀನಿ. 3 to 5 minutes ಮಾತ್ರ ವಿಡಿಯೋ ಇರುತ್ತೆ.
ಎಲ್ಲ ಕೂಡ ಈ ಸಲ ಸೀರಿಯಸ್ ಆಗಿ ಇದು ಗೋಲ್ಡ್ ಅಲ್ಲ ಅಂತ ಯಾರು ಅನ್ನೋದೇ ಇಲ್ಲ ಗೈಸ್. ಎಲ್ಲ ಕೂಡ ಅದೇ ತರ ನೋಡಿ ನೋಡಿ ಹುಡುಕಿ ಹುಡುಕಿ ಇವತ್ತೊಂದು ನನಗೆ ಶಾಪಿಂಗ್ ತುಂಬಾ ಲೇಟ್ ಆಯ್ತು. ಆ ತರದನ್ನೇ ನನಗೆ ನೋಡ್ಬೋದು. ಯಾರು ತಾನೇ ಗೋಲ್ಡ್ ಅಲ್ಲ ಅಂತ ಹೇಳ್ತಾರೆ ಇಲ್ಲಿ. ಅಷ್ಟು ಸಖತ್ತಾಗಿದೆ jewellery ಅಂತೂ. ಇದು ಗೋಲ್ಡ್ ಅಲ್ಲ ಅಂತ ಹೇಳೋದಿಲ್ಲ, because ಇದು ಫಿನಿಶಿಂಗ್ ಕೂಡ ಅದೇ ತರ ಇದೆ ಅಂಡ್ ಕ್ವಾಲಿಟಿ ವೈಸ್ ಡಿಸೈನ್ ಎಲ್ಲ ಕೂಡ ಅದೇ ತರ ಇದೆ. ಅಂಡ್ ಇದು ಡಿಫ್ರೆನ್ಸ್ ಏನಂತ ಅಂದ್ರೆ, ನೀವು ಇಷ್ಟು ದಿವಸ ಒತ್ತು ಲಕ್ಷ್ಮಿ, ಕಾಯಿ ಲಕ್ಷ್ಮಿ ಅಂತ ಡಿಸೈನ್ ನೋಡ್ತಾ ಇದ್ರಿ. ಅಂಡ್ ಇಲ್ಲಿ ನೋಡ್ಬೋದು ಎಷ್ಟು ಪುಟ ಪುಟಾಣಿಯಾಗಿ ಮಾವಿನಕಾಯಿ ಶೇಪಲ್ಲಿ ಬಂದು ಲಕ್ಷ್ಮಿ ಬಂದಿದೆ ಅಂತ. ಇದೊಂದು ತುಂಬಾನೇ ಚೆನ್ನಾಗಿದೆ. ಅಂಡ್ ನಿಮ್ಗೆ ಇಲ್ಲಿ ಗೋಲ್ಡಲ್ಲಿ ಇವಾಗ ಡಬಲ್ ಕಲರಲ್ಲಿ ಬರುತ್ತಲ್ಲ, green, gold and pink, 3 colour mix. ಇದು ಕೂಡ ಅದೇ ಥರನೇ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಗೈಸ್ ಇದಂತೂ. ಅಂಡ್ ಇಲ್ಲೂ ಕೂಡ ಅಷ್ಟೇ ನಿಮ್ಗೆ ಲಕ್ಷ್ಮಿ ಡಿಸೈನ್ ಬರುತ್ತೆ, ಸಖತ್ತಾಗಿದೆ. ಅಂಡ್ ನಿಮ್ಗೆ ಇದಕ್ಕೆ ಬಂದ್ಬಿಟ್ಟು ಈ ಥರ ಜುಮ್ಕಾ ಬರುತ್ತೆ, ಡಬಲ್ ಕಲರ್ನೇ ಜುಮ್ಕಾ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು 1150 rupees free shipping, 1150 rupees free shipping. And ಇದನ್ನು ತುಂಬ ದಿವಸ ಆದ್ಮೇಲೆ ರೀಸ್ಟಾಕ್ ಆಗಿರೋದು. ತುಂಬ ಅಂದರೆ ನಾನು ಓಲ್ಡ್ ಪೇಜಲ್ಲಿ ತುಂಬ ಜನ ಕೇಳಿ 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 ಇಲ್ಲ ಇಲ್ಲ ಅಂತಲೇ ಹೇಳ್ತಾ ಇದ್ದೆ. ಇದಕ್ಕೆ ತುಂಬ ದಿವಸ ಆದ್ಮೇಲೆ ಇದು ರೀಸ್ಟಾಕ್ ಆಗಿದೆ. ಈ ಒಂದು ಬ್ಯೂಟಿಫುಲ್ ಸೆಟ್ಟು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ತುಂಬ ಲೈಟ್ ವೇಟ್ ಇದೆ ಆ್ಯಂಡ್ ಆಲ್ಸೋ ತುಂಬ ಚೆನ್ನಾಗಿದೆ ಕೂಡ ಇದು. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದು ತುಂಬ ಭಾರ ಹಾಕೊಳ್ಳೋಕೆ ಇಷ್ಟಪಡೋದಲ್ಲ, ಸೊ ಆ ಥರದವ್ರು ಇದು ನೋಡ್ಬೋದು. ಸಿಂಪಲ್ ಆಗಿ ಲೈಟ್ ವೇಟ್ ಆಗಿದೆ. ಆ್ಯಂಡ್ ಇದಕ್ಕೆ ನೋಡಿ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಇದಕ್ಕೆ ಈ ಥರ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ಸೆಂಟರ್ ಲಕ್ಷ್ಮಿ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲೂ ಕೂಡ ಗೋಲ್ಡ್ ಅಲ್ಲಿ ಬೀಡ್ಸ್ ಬರುತ್ತೆ ನೇತಾಡ್ತಿರೋ ಥರ. ಆ್ಯಂಡ್ ಇಲ್ಲಿ ನಿಮಗೆ ಗ್ರೀನ್ ಅಂಡ್ ರೂಬಿ ವೈಟ್ ಅಲ್ಲಿ ಡಿಸೈನ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು just ₹799 free shipping, ₹799 free shipping with free gift. ಇದು ಕೂಡ ಇದ್ರಲ್ಲೂ ಕೂಡ ಆಫರ್ ಫ್ರೀ ಗಿಫ್ಟ್ ಖಂಡಿತವಾಗಿ ಇರುತ್ತೆ. ಆ್ಯಂಡ್ ನಾನು ಈ ಸಲ ಈ ಥರ ಜ್ಯುವೆಲ್ಸ್ ಜಾಸ್ತಿ ಜಾಸ್ತಿ ತಂದಿರೋದು, because ತುಂಬ ಜನ ನಮಗೆ ಗೋಲ್ಡ್ ಥರನೇ ಅನ್ನಿಸ್ಬೇಕು, ಗೋಲ್ಡ್ ಟೈಪಲ್ಲೇ ಬೇಕು ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡ್ತಿದ್ರಿ ಅಲ್ವಾ. ಸೊ that ನಾನು ಆಲ್ಮೋಸ್ಟ್ ಈ ಸಲ ಎಲ್ಲಾನು ಕೂಡ ಕಾಂಬೋ ಸೆಟ್ ಏನು ತಂದಿದ್ದೀನಿ ಸೇಮ್ ಗೋಲ್ಡ್ ಟೈಪಲ್ಲೇ ತಂದುಬಿಟ್ಟಿದ್ದೀನಿ. ಮೋಸ್ಟ್ ರಿಕ್ವೆಸ್ಟೆಡ್ ಜುವೆಲ್ಸ್ ಗೋಲ್ಡ್ ಟೈಪಲ್ಲಿ ಬೇಕು ಅನ್ನೋದು. ಸೊ ಕೆಲವರು ನಾನ್ ಐಡಾಲ್ ಕೇಳ್ತಾ ಇದ್ದೀರಲ್ವ, ನಮಗೆ ಯಾವುದೇ ಥರ ಲಕ್ಷ್ಮಿ ಡಿಸೈನ್ ಬೇಡ, ನಾನ್ ಐಡಾಲ್ ಬೇಕು ಅಂತ ಕೇಳ್ತಿದ್ರಿ ಅಲ್ವಾ. ಸೊ ಆ ಥರದವ್ರಿಗೆ ಈ ಒಂದು ಜ್ಯುವೆಲ್ರಿಯನ್ನು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಈ ಟೈಪಲ್ಲೇ ಇಯರಿಂಗ್ಸ್ ಬರುತ್ತೆ, ಸಖತ್ತಾಗಿದೆ. ಸೊ ಈ ಕಾಂಬೋ ಪ್ರೈಸ್ ಬಂದ್ಬಿಟ್ಟು 1050 free shipping. Price 1050 free shipping ಇದರ ಪ್ರೈಸ್ ಆಗುತ್ತೆ. ವಿತ್ ಫ್ರೀ ಗಿಫ್ಟ್ ಕೂಡ ಇದರಲ್ಲಿ ಸಿಗುತ್ತೆ. ನೋಡ್ಕೊಂಡು ಯಾರಾದ್ರೂ ಸ್ಕ್ರೀನ್ ಶಾಟ್ ಬೇಕು ಅಂದರೆ ತಗೋಬೋದು.
ಅದರಲ್ಲೇನೇ ಇವಾಗ ತೋರಿಸಿದ್ನ, ಅದರಲ್ಲೇ similar design. Yes, similar design ಇದು ನೋಡಿ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನಿಮಗೆ ಫುಲ್ಲು ವೈಟ್ ಬೀಡ್ಸ್ ಬರುತ್ತೆ. ಆ್ಯಂಡ್ ಆಲ್ಸೋ ಜುಮ್ಕ ನೋಡಿ ಸಖತ್ತಾಗಿದೆ ಅಂದರೆ ಜುಮ್ಕನ ಅಷ್ಟೇ ಸೂಪರ್ ಆಗಿದೆ. ಆ್ಯಂಡ್ ಇದು ಸೇಮ್ ಗೋಲ್ಡ್ ಟೈಪಲ್ಲೇ, ಗೋಲ್ಡ್ ಫಿನಿಶಿಂಗ್ ಟೈಪಲ್ಲೇ ಬರುತ್ತೆ, ಸಖತ್ತಾಗಿದೆ. ಆ್ಯಂಡ್ ನಿಮಗೆ ಅದರಲ್ಲಿ ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಮ್ ಬರುತ್ತೆ. ಆ್ಯಂಡ್ ಇಲ್ಲಿ bunch of single single white ಇರೋದ್ರಿಂದ ಇಲ್ಲಿ bunch of gold and white ಅಲ್ಲಿ ಮಿಕ್ಸ್ ಇರೋದಂಥ ಬೀಡ್ಸ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನಿಮಗೆ ಗೋಲ್ಡ್ ಜೊತೆಗೆ ಕೆಲವರು ವೈಟ್ ಜೊತೆಗೆ ಗೋಲ್ಡ್, ಸೊ ಎರಡು ಕೂಡ ನಿಮಗೆ ಸಿಗುತ್ತೆ. ವೈಟ್ ಬೇಕಾ ಗೋಲ್ಡ್ ಬೇಕಾ ಎರಡು ಸಿಗುತ್ತೆ ನೋಡಿ. ಸಿಮಿಲರ್ ಏನಪ್ಪ ಅಂದರೆ ಇದು ಗೋಲ್ಡ್ ಇದೆ, ಇದರಲ್ಲಿ ವೈಟ್ ಇದೆ ಅಷ್ಟೇ. ಯಾವ್ದು ಬೇಕೋ ನೀವು ಬೈ ಮಾಡ್ಬೋದು. So you can buy any one, ₹1100 free shipping, ₹1100 free shipping, same to same. But ಅದರಲ್ಲಿ ಗೋಲ್ಡ್ ಬೀಡ್ಸ್ ಇದೆ, ಇದರಲ್ಲಿ ವೈಟ್ ಬೀಡ್ಸ್ ಇದೆ, ಇಷ್ಟೇ ಡಿಫ್ರೆನ್ಸ್ ಇದರಲ್ಲಿ. ಎರಡು ಕೂಡ ಸೇಮ್ ಸೇಮ್ ಇದೆ, ಎರಡು ಕೂಡ ಟ್ರೆಂಡಿಂಗ್ ಸೆಟ್ಗಳೇ. ನಿಮ್ಗೆ ಯಾವ್ದು ಬೇಕು ಅಂತ ತೊಗೋಬೋದು. ಸೊ ಎಸ್, ಇಲ್ಲಿಗೆ ನಾನು ಇವತ್ತಿನ ಕಲೆಕ್ಷನ್ಸ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಆಲ್ಸೋ ಯಾರು ನಿಮ್ಗೆ ಇದೇ ಥರ jewellery ಲವರ್ಸ್ ಇದಾರಲ್ಲ ಅವ್ರಿಗೆ ಇದನ್ನು ಶೇರ್ ಮಾಡಿ. ಇನ್ನು ಮುಂದೆ ಇದೇ ಥರ ಚಿಕ್ಕ ಚಿಕ್ಕ ವೀಡಿಯೋಸ್ ಅಷ್ಟೇ ಬರ್ತಾ ಇರುತ್ತೆ. And thank you all, bye.